ಇಸ್ರೋ ಲೇಔಟ್ ಬಸ್ ನಿಲ್ದಾಣದ ಸಮೀಪದಲ್ಲಿರುವ ಉಡುಪಿ ಕಿಚನ್ ಹೋಟೆಲ್ನಲ್ಲಿ ಅನಧಿಕೃತ ವಿಸ್ತರಣೆ ಮತ್ತು ಆಹಾರ ಸುರಕ್ಷತಾ ನಿಯಮ ಉಲ್ಲಂಘನೆಯ ವಿಷಯದ ಹಿನ್ನೆಲೆ ಸಿಟಿಜನ್ ಟಾಸ್ಕ್ ಫೋರ್ಸ್ ಸದಸ್ಯರು ಹೋಟೆಲ್ ಮುಂದೆ ಪ್ರತಿಭಟನೆ ನಡೆಸಿದರು. ನಂತರ ಅವರು ಠಾಣೆಗೆ ತೆರಳಿ ಹೋಟೆಲ್ ಮಾಲೀಕರ ವಿರುದ್ಧ ಅಧಿಕೃತವಾಗಿ ದೂರು ಸಲ್ಲಿಸಿದರು. ಪ್ರತಿಭಟನಾಕಾರರು ನೀಡಿದ ಮಾಹಿತಿಯ ಪ್ರಕಾರ, ಹೋಟೆಲ್ನಲ್ಲಿ ಸರ್ಕಾರದಿಂದ ಅಗತ್ಯವಾಗಿರುವ ಪರವಾನಗಿ, ಆಹಾರ ಸುರಕ್ಷತಾ ಪ್ರಮಾಣಪತ್ರ, ಎಫ್ಎಸ್ಎಸ್ಎಐ ಹೈಜಿನ್ ಪ್ರಮಾಣಪತ್ರಗಳು ಪ್ರದರ್ಶಿಸಲಾಗುತ್ತಿಲ್ಲ. ಜೊತೆಗೆ ಹೋಟೆಲ್ನ ಜಾಗವನ್ನು ಅನಧಿಕೃತವಾಗಿ ವಿಸ್ತರಿಸಿರುವುದು, ಸಾರ್ವಜನಿಕ ಸ್ಥಳವನ್ನು ಕಬಳಿಸಿರುವುದಾಗಿ ಆರೋಪಿಸಿದ್ದಾರೆ. ಈ ರೀತಿಯ ಅನಧಿಕೃತ ವಿಸ್ತರಣೆ ಹಾಗೂ ಪರವಾನಗಿ ಇಲ್ಲದ ವ್ಯಾಪಾರದಿಂದ ಸಾರ್ವಜನಿಕರ ಆರೋಗ್ಯ ಮತ್ತು ಸುರಕ್ಷತೆಗೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಆದಕಾರಣ ಹೋಟೆಲ್ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆ ನಂತರ ಸದಸ್ಯರು ಠಾಣೆಯಲ್ಲಿ ದೂರು ಸಲ್ಲಿಸಿದ್ದು, ಪೊಲೀಸರು ದೂರು ಸ್ವೀಕರಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ಪ್ರಕರಣವನ್ನು ಫಾರ್ವರ್ಡ್ ಮಾಡುವುದಾಗಿ ತಿಳಿಸಿರುವ ಮಾಹಿತಿ ಲಭ್ಯವಾಗಿದೆ.
ಎಲ್ರಿಗೂ ನಮಸ್ಕಾರ. ನಾವು ಇಲ್ಲಿ ಇಸ್ರೋ ಲೇಔಟ್ ಬಡಾವಣೆಯ ನಿವಾಸಿಗಳು ಎಲ್ಲ ಸೇರಿ ಇಲ್ಲಿ ಇಲ್ಲಿ ನನ್ನ ಹೆಸರು ರಾಜೀವ್ ಗುರುಮೂರ್ತಿ ಅಂತ, ಸಿಟಿಜನ್ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಆಗಿದ್ದೀನಿ. ಇಲ್ಲೆಲ್ಲ ಕುಂದುಕೊರತೆಗಳ ಬಗ್ಗೆ ಪ್ರತಿಯೊಂದು ಬಗ್ಗೆ ನಾವೆಲ್ಲ ಧ್ವನಿ ಎತ್ತಾ ಇದ್ದೀವಿ. ಇಲ್ಲಿ ಬಿ ಎಂ ಟಿ ಸಿಯಿಂದ ಸಾವಿರದ ಅರವತ್ತಡಿ ಇವರಿಗೆ ಅಲಾಟ್ ಆಗಿರೋದು ಬಿ ಎಂ ಟಿ ಸಿಯಿಂದ. ಈ ನಾವು ನಿಂತಿರೋ ಜಾಗ ಅಲಾಟ್ ಮಾಡಿಲ್ಲ, ಹಿಂದೆಗಡೆ ಎಲ್ಲ ಅಲಾಟ್ ಆಗಿಲ್ಲ. ಇವ್ರು ಇದೆಲ್ಲ ಕಬಳಿಸ್ಕೊಂಡಿದ್ದಾರೆ. ಕೇಳಿದ್ರೆ ನೀವ್ಯಾರು ಕೇಳಕ್ಕೆ, ನೀವು ಬಿ ಎಂ ಟಿ ಸಿಗೆ ಹೋಗಿ ಅಂತ ನಮ್ಗೆ ಉಡಾಫೆ ಉತ್ತರ ಕೊಡ್ತಾ ಇದ್ದಾರೆ. ಈ ತರ ಈ ಅಧಿಕಾರಿಗಳು ಇದ್ರ ಬಗ್ಗೆ ಶಾಮಿಲ್ ಆಗಿ ಲಂಚ ಗಿಂಚ ತಗೊಂಡು ಇವರಿಗೆ ಅಲಾಟ್ ಮಾಡಿ ಇವರಿಗೆ ಅನಾಥರ ಕೊಡ್ತಾ ಇದ್ದಾರೆ. ಎವರಿ ಮಂತ್ ಇವರಿಂದ ಸರ್ಕಾರಕ್ಕೆ ಹೋಗೋ ದುಡ್ಡನ್ನ ಅಧಿಕಾರಿಗಳು ತಗೊಂತಾ ಇದ್ದಾರೆ. ಹಂಗಾಗಿ ಇದನ್ನ ನಾವು ಖಂಡನೆ ಮಾಡ್ತಾ ಇದೀವಿ. ಇದು ಯಾವುದೇ ಕಾರಣಕ್ಕೆ ನಾವು ಇಲ್ಲಿ ಹೋಟೆಲ್ ಮಾಡಕ್ ಬಿಡೋದಿಲ್ಲ, ನಾವು ಇದು ಮಾಡ್ತೀವಿ. ಇದು ಬಸ್ ಸ್ಟಾಪ್ ಹತ್ರ, ಇದು ಬಸ್ ಸ್ಟಾಪ್, ಇದು ಬಾತ್ರೂಮ್ ಇದೆ, ಬಾತ್ರೂಮ್ ಪಕ್ಕದಲ್ಲೇ ಕಟ್ಟಿದ್ದಾರೆ. ಬಸ್ ಸ್ಟಾಪ್ ಅಲ್ಲಿ ದೊಡ್ಡ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಹೌದು, ಇಪ್ಪತ್ತು ಮೂವತ್ತು ಲಕ್ಷ ರೂಪಾಯಿ ಬಾಡಿಗೆ ಬರ್ತಾ ಇದೆ. ನಂದಿನಿ ಬೂತ್ ಇದೆ. ಇಲ್ಲಿ ಒಂದಿಷ್ಟು ಜಾಗ ಕಾಂಪೌಂಡ್ ಇದೆಲ್ಲ ಜನಗಳಿಗೆ ಅನುಕೂಲ ಆಗಿ ಅಂದ್ರೆ ಇವರು ಕಮರ್ಷಿಯಲ್ ಮಾಡ್ಕೊಂಡಿದ್ದಾರೆ. ಈ ತರ ಮಾನ್ಯ ಶ್ರೀ ಆರ್ ಅಶೋಕ್ ಸಾಹೇಬರು ಹೇಳಿದ್ದಾರೆ, ಈ ಕಾಂಗ್ರೆಸ್ ಸರ್ಕಾರ ಲೂಟಿ ಸರ್ಕಾರ ಅಂತ. ಅದನ್ನ ಇವರು ಪ್ರೂವ್ ಮಾಡ್ತಾ ಇದ್ದಾರೆ. ಇದು ಅಲಾಟ್ ಆಗಿಲ್ಲ. ಅಧಿಕಾರಿಗಳು ಲಂಚ ತಗೊಂಡು ಇವ್ರಿಗೆ ಏನು ಅನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಾವು ಇನ್ ಮುಂದೆ ಸುಮ್ನೆ ಬಿಡೋದಿಲ್ಲ. ಇಡೀ ಬೆಂಗಳೂರು ಸಿಟಿನಲ್ಲಿ ಇದೇ ತರ ಆಗಿದೆ. ಇದಕ್ಕೊಂದು ಎನ್ಕ್ವೈರಿ ಮಾಡಬೇಕು. ಎನ್ಕ್ವೈರಿ ಮಾಡಿ ನಾವು ಇದನ್ನ ಇದನ್ನ ಖಂಡಿಸಿ ಖಂಡಿಸಿ ಇದು ಒಳ್ಳೆ ರೀತಿಯಲ್ಲಿ ಬರಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಗ್ರಹ ಮಾಡ್ತಾ ಇದೀವಿ. ಇದಕ್ಕೆಲ್ಲ ಎನ್ಕ್ವೈರಿ ಮಾಡಬೇಕು. ಬೆಂಗಳೂರು ಸಿಟಿ ಸೇಮ್ ಹಿಂಗೆ ಆಗಿದೆ. ಇದು ಸಂಸ್ಥೆಗೆ ನಷ್ಟ ಆಗ್ತಾ ಇದೆ. ಇವರಿಗೆ ನಮ್ಮ ಸಂಸ್ಥೆನಲ್ಲಿ ನಷ್ಟ ಆಗಿ ಪೇಮೆಂಟ್ ಕೊಡಕ್ಕಾಗ್ದಿರಾ, ಪಿನ್ಷನ್ ಕೊಡಕ್ಕಾಗ್ದಿರಾ, ಸಂಸ್ಥೆ ನಷ್ಟದಲ್ಲಿ ಇರೋವಾಗ ಈ ತರ ಆಗ್ತಾ ಇದ್ರೆ ಇಂಥವೆಲ್ಲ ಕಡಿವಾಣ ಆಗ್ಬೇಕು ಅಂತ ನಮ್ಮ ನಾವು ಮಾತಾಡ್ತಾ ಇದೀವಿ. ದಯವಿಟ್ಟು ಇದು ಕ್ಲೋಸ್ ಆಗ್ಬೇಕು, ಇಲ್ಲ ನಾವು ಸುಮ್ನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಮಾತಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ನೀನ್ ಹೇಳ್ರಯ್ಯ, ನೀನ್ ನಿಲ್ಸಯ್ಯ, ನೀನು ನೀನ್ ನಿಲ್ಸು.
ನಿಮ್ ಕಡೆಯಿಂದ ತಗೋತಾವ್ರೆ. ಕೈ ಕೈ.
ನಿಮ್ಗೆ ಏನೇ ದಾಖಲೆ ಬೇಕಾದ್ರೆ ಗುರುಗಳೇ ಬಿ ಎಂ ಟಿ ಸಿಗೆ ಹೋಗಿ,
ಸೇರ್ಸಿಲ್ಲ. ಇವ್ರು ಸುಮ್ನೆ ಇದೇ ತರ ಎಲ್ಲ ಮಾತಾಡೋದು.
ತಗೊಂಡಿರೋದು ಟೆಂಡರ್ ಅಲ್ಲಿ ತಗೊಂಡಿರೋದು ಯಾವ್ದೋ
ಟೆಂಡರ್ ತಗೊಂಡು ಸಾವಿರದ ಅರವತ್ತಡಿ ಈಗ ಅವ- ಅಲ್ಲೇ ಇದೆ ಆಫೀಸರ್ ಡಾಕ್ಯುಮೆಂಟ್.
ನಿಮ್ಗೆ ಏನ್ ಎಲ್ಲದಕ್ಕೂ ತಗೊಂಡಿದ್ದು, ಎಲ್ಲದಕ್ಕೂ ಬಾಡಿಗೆ ಕಟ್ತೀನಿ.
ಇಲ್ಲ, ತಗೊಂಡಿಲ್ಲ.
ಎಲ್ಲ ಕಟ್ತಾ ಇದ್ದೀನಿ, ಎಲ್ಲದಕ್ಕೂ ಕಟ್ತಾ ಇದ್ದೀನಿ.
ಅವರು ಸಿಟಿ ಇದು ಇವನ್ ಕರೆದ್ರೆ ಅವರು ಅವ್ರ ಹತ್ರ ಇದೆ ಡಾಕ್ಯುಮೆಂಟ್.
ಏನ್ ದಾಖಲೆ ಬೇಕಾದ್ರೂ ಬಿ ಎಂ ಟಿ ಎಲ್ಲ. ಹೌದು, ಇಲ್ಲ, ಟಿ ಸಿ ಇಲ್ಲ ಅಲ್ಲಿ.
ಟಿ ಸಿ ಅವ್ರು ನೆನ್ನೆ ಹೇಳಿದ್ರು, ತೋರ್ಸ್ರು ನನ್ಗೆ, ಸಾವಿರದ ಅರವತ್ತಡಿ ಕೊಟ್ಟಿದ್ವಿ ಸರ್, ಮಿಕ್ಕದಲ್ಲ ಇಲ್ಲ ಅಂತ ಹೇಳಿದ್ರು. ಇವರು ಯಾರು ಸಿ ಟಿ ಎಂ ಅಧಿಕಾರಿನೋ ಅಷ್ಟೇ ವಿಶ್ವನಾಥ್ ಅವರು, ಅವರು ನಾವು ಕೊಟ್ಟಿಲ್ಲ, ಅದಕ್ಕೆ ಇದು ಮಾಡ್ಕೊಂಡಿದಾರೆ ಅಂತ ಹೇಳ್ತಾರೆ. ಇವ್ರೇನು ಕೊಡೋದು ಕೊಡ್ತಾ ಇಲ್ಲ. ಕೊಡ್ರಿ, ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ಕೇಳ್ರಿ ರೀ, ರೇ ಇವ್ರೆ ಸುಧೀರ್, ನೀವ್ ನೀವು ಕೊಟ್ಟಿಲ್ಲ ಅಂದ್ರೆ ನಾವ್ ಯಾರು ಇಲ್ಲಿಂದ ಹೋಗಲ್ಲ, ಹೋಟೆಲ್ ಕುಂತ್ಕೊಂತೀವಿ ಎಲ್ಲಾನು. ಎಷ್ಟು ಕುಂತ್ಕೊಂತೀವಿ ನಾವು, ಕೊಡಿ, ತೋರ್ಸಿ ನಮ್ಗೆ, ನೀವ್ ಏನ್ ದಾಖಲೆ ತೋರ್ಸಿ.
ಏನಕ್ಕೆ ಏನ್ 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 ಕೊಡ್ಬೇಕು ನಿಮ್ಗೆ? ಏನ್ ದಾಖಲೆ ಬೇಕು ನೀವು ಅಲ್ಲಿ ತಗೊಳ್ಬೇಕು, ನನ್ನ ಹತ್ರ ತಗೊಳ್ಬೇಕು.
ತಗೊಳ್ಳೋದು ಇಲ್ಲೇ ತಗೋ, ಇಲ್ಲಿ ತೋರ್ಸಿ, ನಿಮ್ಮ ಹತ್ರ ಇರೋದು.
ಪ್ಲಾನ್ ಅಪ್ರೂವಲ್ ಮಾಡ್ಬೇಕು ನೀವು.
ಹಾ ಹಾ ಇರ್ರಿ, ತೋರ್ಸಿ ನಮ್ಗೆ.
ಪ್ಲಾನ್ ಅಪ್ರೂವಲ್ ಬೇಕು.
ಅದು ನೀವು ಅವ್ರನ್ನ ಕೇಳ್ಬೇಕು.
ತೋರ್ಸಿಲ್ಲ ಅಂದ್ರೆ ನಾವೆಲ್ಲ ಒಳಗಡೆ ಕುಂತ್ಕೊಂತೀವಿ.
ನಿಮ್ಗೆ ಯಾವತ್ತೂ ನಾನು ನಿಮ್ಗೆ ಹೇಳ್ದೆ ಇಲ್ಲ, ಯಾಕೆ ಬಿಡ್ಬೇಕು?
ನಾನ್ ಬಿಟ್ಬಿಡಿ ಅದು. ಈಗ ನೀವು ಕೊಟ್ಟಿಲ್ಲ ಅಂದ್ರೆ ನಾವ್ ಒಳಗಡೆ ಕುಂತ್ ನಾವು ತೋರ್ಸಿ ನಾವು ಹೋಗ್ತೀವಿ.
ನಾನ್ ಯಾಕೆ ನಿಮ್ಗೆ ಕೊಡ್ಬೇಕು? ನಿಮ್ಗೆ ಯಾಕೆ ನಾನು ಕೊಡ್ಬೇಕು ನಾನು ಕೇಳ್ತಾ ಇರೋದು.
ನಮ್ಗೆ ದಾಖಲೆ ತೋರಿಸ್ಬಿಟ್ಟು ನಾವು ಹೋಗ್ತೀವಿ ಸೈಲೆಂಟ್ ಆಗಿ.
ನಿಮಗೆ ದಾಖಲೆ ಬೇಕಾದ್ರೆ ನೀವು ಬಿ ಎಂ ಟಿ ಸಿ ಹೋಗಿ ನಾನ್ ಕೊಡೋದಿಲ್ಲ ನಿಮ್ಗೆ.
ಈಗ ಬಿ ಎಂ ಟಿ ಸಿ ಕೇಳಿದ್ರೆ ಸಾವಿರದ ಅರವತ್ತೈದು ಅಂತಾರೆ, ಇವ್ರು ನೋಡಿದ್ರೆ ಎಲ್ಲ ಅಂತಾರೆ.
ನಾನ್ ಯಾಕೆ ಕೊಡ್ಬೇಕು ನಿಮ್ಗೆ?
ಅದಕ್ಕೆ ತೋರಿಸಿ, ಇವ್ರ ಹತ್ರ ಏನಿದೆ ದಾಖಲೆ ತೋರಿಸಿದ್ರೆ ನಾವ್ ಹಾ
ನಾನ್ ಯಾಕೆ ನಿಮ್ಗೆ ದಾಖಲೆ ಕೊಡ್ಬೇಕು? ನಿಮ್ಗೆ ಸರ್ಕಾರಿ ಜಾಗ ನೀವ್ ಹೇಳ್ತಾ ಇರೋದು, ಇದು ನಾನು ಟೆಂಡರ್ ಅಲ್ಲಿ ನಾನು ತಗೊಂಡಿರೋದು.
ಹೌದು
ಆ ತರ ಟೆಂಡರ್ ಸರ್ಕಾರಿ ಟೆಂಡರ್ಗಳು ಗುರುಮೂರ್ತಿ ಅವರೇ, ಈಗ ಸರ್ಕಾರಿ ಜಾಗಗಳು ಯಾರೇ ಟೆಂಡರ್ ಹಾಕೊಂಡು ಎಲ್ಲರ ಹತ್ರ ದಾಖಲೆ ಕೇಳಿದ್ರೆ ನಿಮ್ಗೆ ಕೊಡ್ತಾರ?
ರೇ, ಟೆಂಡರ್
ಯಾರು ಕೊಡೋದಿಲ್ಲ. ನಾನ್ ಒಂದ್ ನಿಮಿಷ ಸ್ವಾಮಿ, ಸರ್ಕಾರಿ ಜಾಗದಲ್ಲಿ ಯಾರೇ ಟೆಂಡರ್ ತಗೊಂಡಿರೋದು ನನ್ಗೆ ನಾನು ಅಡ್ವಾನ್ಸ್ ಕೊಟ್ಟು ಬಾಡಿಗೆ ಕಟ್ಟಿ ನಾನ್ ತಗೊಂಡಿರೋದು. ನಿಮ್ಗೆ ಇದೇ ತರ ದಾಖಲೆ ಬೇಕಂದ್ರೆ ನೀವು ಹೋಗಿ ಬಿ ಎಂ ಟಿ ಸಿಗೆ ನೀವು ತಗೊಳ್ಳಿ, ನಿಮ್ಗೇನು ಅಭ್ಯಂತರ ಇಲ್ಲ, ತಗೊಳ್ಳಿ.
ನಾವ್ ಆಯ್ತು ರೇ, ನಾವ್ ತಗೊಳೋದ್ ಗೊತ್ತಿದೆ. ನಿಮ್ಮ ಹತ್ರ ದಾಖಲೆ ಇದ್ರೆ ನಾನು ಹೇಳೋದ್ ಕೇಳಿ, ದಾಖಲೆ ಇದ್ರೆ ತೋರಿಸಿ, ಇಲ್ಲ ನಾವು ಇಲ್ಲಿ ಒಳಗಡೆ ಕುಂತ್ಕೊಂತೀವಿ.
ನನ್ನ ಹತ್ರ ಯಾಕೆ ತಗೊಳ್ಬೇಕು? ನಾನ್ ಯಾಕೆ ಪರ್ಸನಲ್ ಕೊಡ್ಬೇಕು ನಿಮ್ಗೆ? ಇಲ್ಲ ಇಲ್ಲ ಇಲ್ಲ. ಈಗ ಒಂದ್ ನಿಮಿಷ, ಸರ್ಕಾರಿ ಜಾಗ ಯಾರು ಸುಮ್ಮನೆ ಕಟ್ಟಕ್ ಯಾರು ಬಿಡೋದಿಲ್ಲ, ಆಯ್ತಾ?
ಅದೇನ್ ಮಾಡ್ತೀರ ಮಾಡಿ. ಹಾ, ಒಳಗಡೆ ಕುಂತ್ಕೊಂತೀವಿ. ಆಯ್ತು, ತೋರಿಸಿ ನೀವು. ನಿಮ್ಮ ಹತ್ರ ಇಲ್ಲ ಅಂತ ತೋರಿಸ್ತಾ ಇದ್ರಿ.
ನಾನ್ ಯಾಕೆ ನಿಮ್ಗೆ ತೋರ್ಸ್ಬೇಕು ಅಂತ ಕೇಳ್ತಾ ಇರೋದು?
ಯಾಕೆಂದ್ರೆ ನಾವಿಲ್ಲಿ ಸ್ಥಳೀಯ ನಿವಾಸಿಗಳು, ನಾವು ಬೇರೆಯವರಲ್ಲ.
ನಾವು ನಿವಾಸಿಗಳೇ, ನಾವೇನ್ ಬೇರೆಯವರಲ್ಲ, ನಾವು ಹೊರಟಲ್ಲ.
ನೀವು ನಿವಾಸಿ ಅಲ್ಲ, ನೀವು ಔಟ್ ಆಫ್, ನಮ್ಗೆ ಗೊತ್ತು. ನೀವೆಲ್ಲ ನಿಮ್ಮ ನಿಮ್ಮ ಮನೆ ತೋರಿಸಿ ಇಲ್ಲಿ ನೋಡೋಣ.
ಎಲ್ಲಿ ಇಲ್ಲೇ ಇರೋದು, ಇಪ್ಪತ್ತೈದು ವರ್ಷದಿಂದ ಇಲ್ಲೇ ವಾಸ ಇರೋದು, ಕುಮಾರಸ್ವಾಮಿ ಲೇಔಟ್ ಅಲ್ಲೇ ಇರೋದು ನಾವು.
ಇಲ್ಲಿ ತೋರಿಸಿ ನಿಮ್ಮ ಮನೆ. ಎಲ್ಲಿ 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 ಕುಮಾರಸ್ವಾಮಿ ಲೇಔಟ್. ನಾವು ಇಸ್ರೋ ಲೇಔಟ್ ನಿವಾಸಿಗಳ ಬಗ್ಗೆ ನಾನು ಮಾತಾಡ್ತಾ ಇರೋದು.
ನಾವೆಲ್ಲ ಇಸ್ರೇಲ್ ಕುಮಾರಸ್ವಾಮಿ ಲೇಔಟ್
ನಾವು ನೀವು ಕೊಡ್ತೀರಾ ಕೊಡಲ್ಲ? ಈಗ ಕೊಟ್ಟಿಲ್ಲ, ನಾವ್ ಇಲ್ಲಿ ಕುಂತ್ಕೊಂತೀವಿ, ಇಲ್ಲೇ ಇರ್ತೀವಿ, ಎಲ್ಲ ಹೋಗಲ್ಲ.
ಅಲ್ಲ, ನೀವು ಕೊಟ್ಟೋದಕ್ಕೇನು ಅಭ್ಯಂತರ ಏನಿಲ್ಲ.
ನೋಡ್ರಿ,
ಹಾ ಹಾ
ಹಾ, ಯಾರು ಹೋಗಲ್ಲ.
ನಾನು ವಜ್ರಪ್ಪ ಅಂತೇಳಿ.
ನಿಮ್ಗೆ ತಗೊಳ್ಳಿ, ನಿಮ್ಗೆ ಏನ್ ದಾಖಲೆ ಬೇಕಂದ್ರೆ ಇಲ್ಲ ಇಲ್ಲ ಇಲ್ಲ, ನನ್ ಜಾಗ ಇದು.
ಹಾ, ಏ ಬರ್ರಿ, ಎಲ್ಲ ಒಳಗಡೆ ಬರ್ರಿ. ನೀವು ನಿಮ್ ನಿಮ್ ತಾತಂದೆಲ್ಲ ಜಾಗ ಇದು ಗೌರ್ಮೆಂಟ್. ಏ ಬರ್ರಿ, ಎಲ್ಲ ಎಲ್ಲ ಬರ್ರಿ ಇಲ್ಲಿ. ನಿಮ್ ತಾತಂದೆಲ್ಲ ಜಾಗ, ಬರ್ರಿ ಎಲ್ಲ ಒಳಗಡೆ, ಎಲ್ಲ ಬರ್ರಿ.
ನನ್ನ ವ್ಯಾಪಾರಕ್ಕೆ ನೀವು ಅಡ್ಡಿ ಪಡ್ಸಂಗಿಲ್ಲ, ನನ್ನ ವ್ಯಾಪಾರಕ್ಕೆ ನೀವು ಅಡ್ಡಿ ಪಡ್ಸಂಗಿಲ್ಲ.
ಹಾ ಆಯ್ತು, ಅದೇನ್ ಮಾಡ್ತೀವಿ ಮಾಡ್ಸು.
ಅದನ್ನ ನಾನು ಏನ್ ಮಾಡೋದಲ್ಲ, ನಿಮ್ಗೆ ಏನ್ ಡಾಕ್ಯುಮೆಂಟ್ ಕೊಡೋ ಅವಶ್ಯಕತೆ ನನಗಿಲ್ಲ.
ನೀನು ಡಾಕ್ಯುಮೆಂಟ್ ಹೋಗ್ತೀವಿ. ನಿಮ್ ತಾತ ಆಯ್ತು, ಅದೇನ್ ಕೊಡಲ್ಲ ನೋಡ್ತೀವಿ ನಾವು.
ನಿಮ್ ಡಾಕ್ಯುಮೆಂಟ್ ನಾನ್ ಯಾಕೆ ನಿಮ್ ಡಾಕ್ಯುಮೆಂಟ್ ತೋರೋ?
ಹಾ, ತೋರ್ಸಿ ಲೈಸೆನ್ಸ್ ಯಾವ್ದು? ಹೋಟೆಲ್ ಲೈಸೆನ್ಸ್ ಡಿಸ್ಪ್ಲೇ ಮಾಡ್ಬೇಕು ರೂಲ್ಸ್ ಪ್ರಕಾರ. ಎಲ್ಲಿ ಮಾಡಿದ್ರೆ? ಡಿಸ್ಪ್ಲೇ ಮಾಡಿಲ್ಲ, ಡಿಸ್ಪ್ಲೇ ಮಾಡಿಲ್ಲ, ತೋರಿಸಿ. ಡಿಸ್ಪ್ಲೇ ಮಾಡಿಲ್ಲ, ತೋರಿಸಿ, ನಾವು ಹೋಗ್ತೀವಿ.
ಏನ್ ಬೇಕು ನಿಮ್ಗೆ?
ಎಲ್ಲಿ ಡಿಸ್ಪ್ಲೇ ಎಲ್ಲ ಹಾಕಿದ್ರೆ ನೀವ್ ಹೇಳಿ.
ಒಂದ್ ನಿಮಿಷ. ಅಲ್ಲ,
ಅಲ್ಲಲ್ಲ, ನಾನು ಹೇಳಿದ್ದು ಲೈಸೆನ್ಸ್ ಎಲ್ಲಿ ಡಿಸ್ಪ್ಲೇ ಮಾಡಿಬೇಕಲ್ಲ, ಮಾಡ್ಬೇಕಲ್ಲ ಹೋಟ್ಲಲ್ಲಿ, ಎಲ್ಲ ಹೋಟ್ಲಲ್ಲಿ ಎಲ್ಲಿ ಮಾಡಿದ್ರು ತೋರಿಸಿದ್ರು.
ಎಲ್ಲ ಇದೆ, ಎಲ್ಲ ಇದೆ,
ಡಿಸ್ಪ್ಲೇ ಮಾಡಿಲ್ಲ. ಹೋಟ್ಲ್ ಲೈಸೆನ್ಸ್ ಇದೆಯಲ್ಲ ಗೊತ್ತಿಲ್ಲ, ಗೊತ್ತಿಲ್ಲದೆ ಅವ್ರು ಮಡ್ಕೊಂಡು ಆ ಒಳಗಡೆ ಪೂಜೆ ಮಾಡ್ತಾ ಇದ್ದಾರೆ.
ಎಲ್ಲ ಇದೆ, ಎಲ್ಲ ಇದೆ,
ಅದಕ್ಕೆ ಡಿಸ್ಪ್ಲೇ ತೋರಿಸಿಲ್ಲ.
ಆಯ್ತು,
ಎಲ್ಲ ಪಬ್ಲಿಕ್ ನೋಡ್ಲಿ ನಿಮ್ಮ ಹೋಟ್ಲ್ ಏನು ಎತ್ತ ಅಂತ ತೋರಿಸಿ.
ಎಲ್ಲ ಇದೆ, ಎಲ್ಲ ಇದೆ.
ಅಲ್ಲಿ ಹಾಕ್ರಿ, ಹಾಕ್ರಿ, ಅಲ್ಲಿ ಹಾಕ್ಬೇಕಲ್ಲಿ.
ಓಕೆ, ಹಾಕಿ ಎಲ್ಲ
ನೀವು ಡಿಸ್ಪ್ಲೇ ಹಾಕ್ದಿರನೆ ನೀವು.
ದಯವಿಟ್ಟು ಹೇಳಿ ಬಂದ್ಬಿಡಿ ಗುರುಮೂರ್ತಿ, ವ್ಯಾಪಾರ ಜಾಗ
ಏ ನನಗೆ ಸೈಡ್ ಬನ್ನಿ ಅಂತ ಹೇಳಕ್ಕಾಗಲ್ಲ. ಎಲ್ಲ ಬರ್ತಾರೆ, ಬರ್ರಿ ಒಳಗಡೆ, ಬರ್ರಿ ಒಳಗಡೆ. ಹೌದಪ್ಪ ಬರ್ರಿ.
ಒಂದು ಇದು ಮಾಡೋದಿಲ್ಲ.
ಓ, ನಿಮ್ ತಾತನ ಜಾಗ, ನಿಮ್ ತಾತನ ಜಾಗ.
ನಂದೇ ದಾಖಲೆ ದಾಸನಲ್ಲ, ಬಾಡಿಗೆ ನೀವು ಬಾಡಿಗೆ ನಾನ್ ಬಾಡಿಗೆ ಕಟ್ತಾರ, ನನ್ ಜಾಗ ಇದು.
ಹಾ ನಾನ್ ನಾನು ಆಯ್ತು ಆಯ್ತು ಆಯ್ತು
ನಿಮಗೇನಾಯ್ತು? ನೀವು ಕೋಳಿ ಹಾಕೊಳ್ಳಿ, ನನ್ ಜಾಗ ಇದು.
ಆಯ್ತು.
ಹಾ,
ನೀವು ಪೇಪರ್ ತೋರಿಸಿ, ನಾವು ಹೋಗ್ತಾ ಇರ್ತೀವಿ ಸುಮ್ನೆ.
ಲೈಸೆನ್ಸ್ ಕೊಡಲ್ಲ ಅದನ್ನ. ನೋಡ್ಕೊಂಡ್
ಅಷ್ಟೇ.
ನೋಡಿ, ಸರ್ಕಾರದಿಂದ ಅನುಮತಿ ಪಡೆದ
ಸರ್ಕಾರದಿಂದ ಅನುಮತಿ ಪಡ್ಕೊಂಡೆ ಲೈಸೆನ್ಸ್ ನನ್ನ ಹತ್ರ ಇದೆ.
ಲೈಸೆನ್ಸ್ ಅನ್ನು ತೋರಿಸಿದ್ರೆ ಮುಗೀತಲ್ಲ.
ಅಷ್ಟೇ.
ಸರ್- ಸರ್ಕಾರದಿಂದ ಕೊಟ್ಟಂತ ಲೈಸೆನ್ಸ್ ನ ನೀವು ತೋರಿಸಿದ್ರೆ ಮುಗೀತು. ಸಾರ್ವಜನಿಕರ ಆಸ್ತಿಯಲ್ಲಿ ನೀವು ನಿರ್ವಹಿಸೋದ್ರಿಂದ ಕೇಳ್ತಾರೆ. ಅದೇ ಖಾಸಗಿ ಪ್ರಾಪರ್ಟಿ ಆದ್ರೆ ಯಾರು ಕೇಳಕ್ ಬರಲ್ಲ.
ಎಲ್ಲ.